ಪತಿ ಕೊಲೆಗೆ ಸುಪಾರಿ ಪ್ರಕರಣ. ಪತಿ ಕೊಲೆಗೆ ಯತ್ನಿಸಿದವನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ. dandeli ನಗರದ ಸಮೀಪವಿರುವ ಅಂಬೇವಾಡಿ ಗೌಠಾನ ನಿವಾಸಿ ಅಂಕುಶ್ ಸುತಾರ್ ಅವರ ಕೊಲೆಗೆ ಸುಪಾರಿ ಕೊಟ್ಟಿದ್ದ ಪ್ರಕರಣದಲ್ಲಿ ಅಂಕುಶನ ಪತ್ನಿ ತೇಜಸ್ವಿನಿ ಹಾಗೂ ಕೊಲೆಗೆ ಯತ್ನಿಸಿದ ಗಣೇಶ್ ಪಾಟೀಲ್ಗೆ ತಲಾ ಹತ್ತು ವರ್ಷಗಳವರೆಗೆ ಸದಾ ಕಾರಾಗೃಹ ಶಿಕ್ಷೆ ವಿಧಿಸಿ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಶನಿವಾರ ಆದೇಶ ನೀಡಿದೆ. ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಂದು ರಾತ್ರಿ ಅಂಕುಶ ಕೊಲೆಗೆ ಯತ್ನ ನಡೆದಿತ್ತು ಎನ್ನಲಾಗಿದೆ. ಅಂಕುಶ ಅವರ ಪತ್ನಿ ಗಣೇಶ್ ಎಂಬಾತನಿಗೆ ಮೂವತ್ತು ಸಾವಿರ ಹಣ ನೀಡುವುದಾಗಿ ಹೇಳಿ ಪತಿಯ ಕೊಲೆಗೆ ಸುಪಾರಿ ನೀಡಿದಳು. ಗಣೇಶ್ ಹಾಗೂ ಮತ್ತೊಬ್ಬ ಬಾಲಪರಾಧಿ ಸೇರಿ ಗೌಠಾನದಲ್ಲಿನ ಅಂಕುಶ್ ಸುತಾರೆ ಮನೆಯಲ್ಲಿ ಹಿಂಬಾಗಿಲಿನಿಂದ ಪ್ರವೇಶಿಸಿ ಅಂಕುಶನ ಎದೆಯ ಮೇಲೆ ಕುಳಿತು ಕುತ್ತಿಗೆಗೆ ಕೈ ಹಾಕಿ ಸಾಯಿಸಲು ಪ್ರಯತ್ನಿಸಿದ. ಆಗ ಎಚ್ಚರವಾದ ಅಂಕುಶ್ ಗಣೇಶನನ್ನು ತಳ್ಳಿ ಕೂಗಿಕೊಂಡಿದ್ದರು. ಆಗ ಗಣೇಶ್ ಪರಾರಿಯಾಗಿದ್ದ. ಆರೋಪಿಗಳನ್ನು ನಾಕಾಬಂದಿ ಮಾಡಿ ಹಿಡಿಯಲಾಗಿತ್ತು ಎನ್ನಲಾಗಿದೆ. ಕೋರ್ಟ್ ವಿಚಾರಣೆ ಮೂಲಕ ಅಪರಾಧ ಸಾಬೀತಾದ ಹಿನ್ನೆಲೆಯಲ್ಲಿ ಮೊದಲ ಆರೋಪಿ ಗಣೇಶ್ ಶಾಂತಾರಾಮ್ ಪಾಟೀಲ್ ಹಾಗೂ ತೇಜಸ್ವಿನಿ ತಲಾ ಹತ್ತು ವರ್ಷ ಶಿಕ್ಷೆ ಹಾಗೂ ಮೂವತ್ತು ಸಾವಿರ ದಂಡ ವಿಧಿಸಿ ನ್ಯಾಯಾಧೀಶ ಕಿರಣ್ ಕಿಣಿ ಶನಿವಾರ ಆದೇಶ ನೀಡಿದರು. ಪಿಎಸ್ಐ ಗಡ್ಡೇಕರ್ ಪ್ರಕರಣ ದಾಖಲಿಸಿ ತನಿಖೆ ಮಾಡಿದರು. ಸರ್ಕಾರದ ಪರ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಎಂ ಮಳಿಗಿಕರ್ ವಾದಿಸಿದರು.